ನಾಮಪತ್ರ ಸಲ್ಲಿಕೆ ಪಿರದೆತೊನರೆ ಬೊಕ್ಕ ಪ್ರಚಾರಗ್ ಸಮಯಾವಕಾಶ, ಗುರುತು ಚೀಟು ವಿತರಣೆ ಮಲ್ತದು ಮತದಾರರ್ನ ಪಟ್ಟಿ ತಯಾರಿ, ಪದಾಧಿಕಾರಿಲೆನ ಆಯ್ಕೆ ಪ್ರಕ್ರಿಯೆ, ಸಾರ್ವತ್ರಿಕ ಚುನಾವಣಾ ಮಾದರಿಡು ಚುನಾವಣೆ, ಎಲ್ಲೆಡೆ ಚುನಾವಣೆ ಆಡಳಿತ ವ್ಯವಸ್ಥೆದ ಬಗೆಟ್ ಜಾಗೃತಿ ಮೂಡಿಸಾವನ ನೆಟ್ಟೆಡ್ ಹರೇಕಳ ಗ್ರಾಮದ ಆಲಡ್ಕೊಡುಪುನ ಬದ್ರಿಯಾ ಜುಮಾ ಮಸೀದ ಅಧೀನಡುಪುನ ಹಿದಾಯತುಲ್ ಇಸ್ಲಾಂ ಮದ್ರಸಡ್ ಇಂಚಿನೊಂಜಿ ಪೊಸ ಪ್ರಯತ್ನ ನಡತಂಡು. ಮದ್ರಸಾ ಜೋಕ್ಲೆನ ಸುನ್ನಿ ಬಾಲಸಂಘಗ್ ಪತ್ತೊಂಜಿ ದಿನ ಚುನಾವಣಾ ಪ್ರಕ್ರಿಯೆ ನಡೆದುಪುನಿ ವಿಶೇಷ. ಚುನಾವಣೆಡು ಪಾಲ್ಪಡೆಯರೆ ನೂತ ಪದಿಮೂಜಿ ಮತದಾರರನ್ನು ಗುರುತಿಸಾದ ಗುರುತದ ಚೀಟಿನ ಕೊರ್ದಿತ್ತೇರು. ಪತ್ತೊಂಜಿ ಜನ ಕಣಟಿತ್ತದ ಚುನಾವಣೆ ಎದುರಿಸಾಯರು. ಚುನಾವಣಾ ಅಧಿಕಾರಿಯಾದ ಮದ್ರಸದ ಶಿಕ್ಷಕರು ಜವಾಬ್ದಾರಿ ವಹಿಸಂಡ ಉತ್ತರಾಧಿಕಾರಿಯಾದ ಹರೇಕಳ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಎಂಪಿ ಮಜೀದ್ ಜವಾಬ್ದಾರಿಯನ್ನು ನಿಭಾಯಿಸಾಯರು.
ಬದ್ರಿಯಾ ಜುಮಾ ಮಸೀದಿ ಆಲಡ್ ಕರೇಕಲ ಇದರ ಅಧೀನದಲ್ಲಿರುವ ಹಿದಾಯತುಲ್ ಇಸ್ಲಾಂ ಮದ್ರಸಾ ಆಲಡ್ ಕರೇಕಲ ನಮಗೆ ತುಂಬ ಒಂದು ಸಂತೋಷವಾಗ್ತದೆ. ಒಂದು ಎರಡು ವರ್ಷದಲ್ಲಿ ನಮ್ಮ ಮಸೀದಿಯ ಅಧ್ಯಾಪಕರು ಎಲ್ಲರೂ ಒಂದೊಂದು ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ಮೊನ್ನೆ ತಾನೇ ಕಳೆದ ಆದಿತ್ಯವಾರ ಈ ಮಕ್ಕಳ ಒಂದು ಚುನಾವಣೆ ಕಾರ್ಯಕ್ರಮ ಚುನಾವಣೆ ಕಾರ್ಯಕ್ರಮ ಅಂತ ಹೇಳಿದರೆ ಒಂದು ಮಕ್ಕಳಲ್ಲಿ ಒಂದು ಹುರುಪು ತುಂಬಿಸುವಂಥ ಕಾರ್ಯಕ್ರಮ. ಏನಂದರೆ ಅವರಲ್ಲಿ ಅದರಲ್ಲಿ ಒಂದು ಅಧ್ಯಕ್ಷ ಆಗಲಿ, ಒಂದು ಉಪಾಧ್ಯಕ್ಷ ಆಗಲಿ, ಅಥವಾ ಒಂದು ಪ್ರಧಾನ ಕಾರ್ಯದರ್ಶಿ ಆಗಲಿ, ಮಕ್ಕಳಲ್ಲಿ ಒಂದು ವೋಟ್ ಮುಖಾಂತರ ಮಾಡುವ ಒಂದು ಅವಕಾಶ ಮಕ್ಕಳಿಗೆ. ಇವತ್ತು ತಾನೇ ಆದಿತ್ಯವಾರ ಈ ಚುನಾವಣೆಯನ್ನು ಒಂದು ಅಚ್ಚುಕಟ್ಟಾಗಿ ನಾವೊಂದು ನೋಡುವ, ನಾವು ಇಷ್ಟು ವರ್ಷದಲ್ಲಿ ನಾವು ಸಹ ಚುನಾವಣೆಗೆ ಒಂದು ಪಂಚಾಯತಲ್ಲಿ ನಿಂತಿದ್ದೇವೆ. ನನಗಿದು ನೋಡುವಾಗ ನಮ್ಮೊಂದು ಪಂಚಾಯತಿಗಿಂತಲೂ ಒಂದು ವಿಶೇಷವಾಗಿ ಒಂದು ಚುನಾವಣಾಧಿಕಾರಿ, ಒಂದು ಆಡಳಿತಾಧಿಕಾರಿ ಅಂತೆಲ್ಲ ಮಾಡಿಕೊಂಡು ಒಳ್ಳೆಯ ರೀತಿಯಲ್ಲಿ ಒಂದು ಚುನಾವಣೆಯನ್ನು ಮಾಡಿದ್ದಾರೆ. ಮುಂದಿನ ದಿನವೂ ದಿನದಲ್ಲಿಯೂ ಈ ನಮ್ಮ ಅಧ್ಯಾಪಕರು ಆದಷ್ಟು ನಮ್ಮ ಮಕ್ಕಳನ್ನು ಪ್ರೋತ್ಸಾಹಿಸಿಕೊಂಡು ಇಲ್ಲಿ ಮಸೀದಿಯಲ್ಲಿ ಆಗುವ ಎಲ್ಲ ಕಾರ್ಯಕ್ರಮಕ್ಕೆ ನಮ್ಮ ಜಮಾತ್ ಕಮಿಟಿ ಮತ್ತು ನಮ್ಮ ಜಮಾತ್ನವರು ಸೇರಿಕೊಂಡು ನಿಮ್ಮ ಎಲ್ಲ ನಮ್ಮ ಉಸ್ತಾದ್ನವರುಗಳಿಗೆ ನಮ್ಮ ಸಹಕಾರ, ಪೂರ್ಣ ಸಹಕಾರ ಕೊಡ್ತೇವೆ ಅಂತ ಹೇಳಿಕೊಂಡು ಮಾತಾಡಲು ಅವಕಾಶ ಮಾಡಿಕೊಟ್ಟ ಎಲ್ಲ ನಮ್ಮ ಕಮಿಟಿಯ ಸದಸ್ಯರಾಗಲಿ, ಗುರುಗಳಾಗಲಿ, ಅಧ್ಯಾಪಕರು ಎಲ್ಲರನ್ನು ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ವ್ಯವಸ್ಥಾಪಕರಾದ ಸುಹೈಲ್ ಆಲಡ್ಕ ಬೊಕ್ಕ ಸವಾತ್ ಆಲಡ್ಕ ಕರ್ತವ್ಯ ನಿರ್ವಹಿಸಾಯರು. ಮತಗಟ್ಟೆ ಪ್ರವೇಶಿಸಾವನ ಮುಖ್ಯ ದ್ವಾರಡು ರಡ್ಡು ವಿದ್ಯಾರ್ಥಿಲು ಮೀಸಲು ಪೊಲೀಸ್ ಪಡೆತ ಸಮವಸ್ತ್ರನ್ ಪಾರ್ದು ಕುಲ್ಲುದಿತ್ತೇರು. ಉಲಾಯ್ ಭಾಗಡು ಗುರುತು ಚೀಟಿ ಪರಿಶೀಲನೆ, ಬಿರೆಲ್ಗ್ ಶಾಯಿ, ಮತಪತ್ರಗ್ ಮೊಹರು, ಡಬ್ಬದ ವ್ಯವಸ್ಥೆ ಇತ್ತಂಡು. ಮತಪತ್ರ ಡಬ್ಬಗ ಪಾಡ್ನ ಪೊರ್ತುಡು ಅಧಿಕಾರ್ಲೆ ಗೊತ್ತಾಯರೆ ಆಧುನಿಕ ಮಾದರಿಡು ಬಜರ್ ವ್ಯವಸ್ಥೆ ಇತ್ತಂಡು.
ಮತಪತ್ರ ಡಬ್ಬಗು ಪಾಡ್ನ ಪೊರ್ತುಡು ಸ್ವಿಚ್ ಒತ್ತುನಪಗ ಕೆಂಪು ಲೈಟ್ ಪೊತ್ತುದು ಶಬ್ದ ಬರೊಂದಿತ್ತಂಡು. ಆ ಮೂಲಕ ಆಧುನಿಕ ಶೈಲಿದ ಚುನಾವಣೆ ವ್ಯವಸ್ಥೆ ಬಗೆಟ್ ತಿಳುವಳಿಕೆ ಮೂಡಿಸಾವನ ಪ್ರಯತ್ನ ನಡೆತಂಡು. ಅಧ್ಯಕ್ಷರಾದ ಶಫೀಕ್ ಪಂಜಿಮಡಿ, ಉಪಾಧ್ಯಕ್ಷರಾದ ಅಮೀನ್ ಆಲಡ್ಕ, ಪ್ರಧಾನ ಕಾರ್ಯದರ್ಶಿಯಾದ ಶಯಾಲ್ ಆಲಡ್ಕ, ಕಾರ್ಯದರ್ಶಿಯಾದ ಮೊಹಮ್ಮದ್ ಪಾಶಿರ್, ಕೋಶಾಧಿಕಾರಿಯಾದ ರಿಯಾಫ್ ಆಲಡ್ಕ, ಮದರಸ ಲೀಡರ್ ಆದ ಸುಫೈದ್ ಆಲಡ್ಕ, ಗ್ರೂಪ್ ಲೀಡರ್ ಆದ ಜಾವಿದ್ ಆಲಡ್ಕ, ತಜ್ಮಲ್ ಆಲಡ್ಕ ಆಯ್ಕೆಯಾಯರು. ವಿದ್ಯಾರ್ಥಿನಿಯರ್ನ ಸಮಿತಿಡ್ ಮದರಸ ಲೀಡರ್ ಆದ ಮಶೂರ ಆಲಡ್ಕ, ನೈಟ್ ಲೀಡರ್ ಆದ ಶಾಜಿಯಾ, ಗ್ರೂಪ್ ಲೀಡರ್ ಆದ ಜುಹಾ, ಹೈಫಾ, ಹಫೀಜಾ, ಮುಷ್ರೀಫಾ ಆಯ್ಕೆಯಾಯರು. ಈ ಬಗ್ಗೆ ತೆರಿಪಾಯಿನ ಬದ್ರಿಯಾ ಜುಮಾ ಮಸೀದ್ದ ಮಾಜಿ ಉಪಾಧ್ಯಕ್ಷರು ರಫೀಕ್ ಹರೇಕಳ, ಏತ ಸರ್ತಿ ಮತದಾನ ಪ್ರಕ್ರಿಯೆಡು ಪಾಲ್ಪಡೆನಲ ಇನಿಕ್ಲ ಮತದಾನ ಬೊಕ್ಕ ಮತ ಚಲಾವಣೆದ ಬಗೆಟ್ ಜಾಗೃತಿ ಮೂಡಿಸಾವನ ಪ್ರಕ್ರಿಯೆಗೆ ಕಡಿವಾಣ ಪಾಡೆರೆ ಸಾಧ್ಯ ಇಚ್ಚಿ. ಈ ಹಿನ್ನೆಲೆಡ್ ಮದ್ರಸಾ ಮಟ್ಟಡೆ ಚುನಾವಣಾ ಪ್ರಕ್ರಿಯೆದ ತಿಳುವಳಿಕೆಗಾದ ಪ್ರಯತ್ನ ನಡಪವಂದಿದ್ದದು ಜೋಕ್ಲು ಉತ್ಸಾಹದ ಪಾಲ್ಪಡೆ ತೆರಪಂಡು ತೆರಿಪಾಯರು.
ಕಳೆದ ಎರಡು ವರ್ಷಗಳಿಂದ ಇಲ್ಲಿನ ಅಧ್ಯಾಪಕ ವೃಂದ ಕಠಿಣ ಪ್ರಸಿ ಪರಿಶ್ರಮದಿಂದ ಕೆಲವು ಧಾರ್ಮಿಕ ವಿದ್ಯಾಭ್ಯಾಸದೊಂದಿಗೆ ಕೆಲವು ವೈವಿಧ್ಯಮಯ ಕಾರ್ಯಕ್ರಮಗಳನ್ನು ನಡೆಸ್ ನಡೆಸುವುದರ ಮುಖಾಂತರ ವಿದ್ಯಾರ್ಥಿಗಳಲ್ಲಿ ಹೊಸ ಹುರುಪನ್ನು ಮೂಡಿಸಲು ಸಾಧ್ಯವಾಗಿದೆ. ಅದರ ಭಾಗವಾಗಿ ಇವತ್ತು ಮದ್ರಸದಲ್ಲಿ ಇರುವಂಥ ಎಸ್ ಬಿ ಎಸ್ ಸುನ್ನಿ ಬಾಲಸಂಘ ಅದರ ಪದಾಧಿಕಾರಿಗಳ ಆಯ್ಕೆಗೆ ಇವತ್ತು ಚುನಾವಣಾ ಆಯ್ ಚುನಾವಣವನ್ನು ನಡೆಸಿದ್ದಾರೆ. ಕಳೆದ ಆದಿತ್ಯವಾರ ನಾಮಪತ್ರ ಸಲ್ಲಿಕೆ ನಾಮಪತ್ರ ಸಲ್ಲಿಕೆಯನ್ನು ಆರಂಭಿಸಿ ಇವತ್ತು ಇಲೆಕ್ಷನ್ ಮತದಾನ ನಡೆದಿದೆ. ನಾಳ್ದು ಮಂಗಳವಾರ ಮತ ಎಣಿಕೆ ಕಾರ್ಯಕ್ರಮ ನಡೆಯಲಿಕ್ಕೆ ಇದೆ. ಮುಂದಿನ ದಿನಗಳಲ್ಲಿ ಅಧ್ಯಾಪಕರು ಬೇರೆ ಕಠಿಣ ಪರಿಶ್ರಮದಿಂದ ಈ ಒಂದು ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನು ನಡೆಸುತ್ತಾ ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಇವರು ನಡೆಸುವಂತಹ ಕಾರ್ಯಕ್ರಮಗಳಿಗೆ ನಮ್ಮ ಆಡಳಿತ ಸಮಿತಿ ಸಹಕಾರ ಮಾಡುತ್ತದೆ ಎಂದು ಈ ಮೂಲಕ ನಾನು ಹೇಳಲು ಬಯಸ್ತೇನೆ.
ಬದ್ರಿಯಾ ಜುಮಾ ಮಸ್ಜಿದ್ ಆಲಡ್ಕ ಇದರ ಅಧೀನದಲ್ಲಿರುವಂತಹ ಹಿದಾಯತುಲ್ ಇಸ್ಲಾಂ ಮದ್ರಸಾ ಆಲಡ್ಕ, ಇದರಲ್ಲಿ ಐದು ಅಧ್ಯಾಪಕರು ಇಲ್ಲಿ ಕಾರ್ಯಾಚರಿಸುತ್ತಾ ಇದ್ದಾರೆ. ಆ ಐದು ಅಧ್ಯಾಪಕರ ಪರಿಸರ ಮಧ್ಯದಿಂದ ಈ ಮ ಊರಿನ ಜಮಾತರ ಕಮಿಟಿಯವರ ಪೂರ್ಣ ಸಹಕಾರದಿಂದ ನಮಗೆ ಎರಡು ವರ್ಷದಿಂದ ಇಲ್ಲಿ ಅತ್ಯುತ್ತಮ ಕಾರ್ಯಕ್ರಮಗಳನ್ನು ನಡೆಸಲು ಸಾಧ್ಯವಾಗಿದೆ. ಅಲ್ಲಾಹನು ಅದನ್ನು ಸ್ವೀಕರಿಸಲಿ ಎಂದು ಹೇಳುತ್ತಾ, ಈ ಘಟ್ಟದಲ್ಲಿ, ಈ ಸಮಯದಲ್ಲಿ, ಈ ಕಾಲದಲ್ಲಿ ಮಕ್ಕಳು ಬರೀ ಮದ್ರಸೆಗೆ ಬಂದು ಕಲಿಯುವುದು ಹೋಗುವುದು, ಬರೀ ಧಾರ್ಮಿಕ ವಿದ್ಯಾಭ್ಯಾಸ ಮಾತ್ರ ಸಾಲದು. ಅದರೊಟ್ಟಿಗೆ ನಮಗೆ ಈಗ ನಮ್ಮ ಮದ್ರಸಾ ಪುಸ್ತಕದಲ್ಲಿ ಸಹ ಕಲಿಸುವಂತಹ ಒಂದು ಕಾರ್ಯವಾಗಿದೆ ಟ್ರಾಫಿಕ್ ನಿಯಮಗಳು. ಅದೇ ರೀತಿ ಈ ಟ್ರಾಫಿಕ್ ನಿಯಮಗಳನ್ನೆಲ್ಲ ಕಲಿಸ್ತಾರೆ. ಅದೇ ಸಮ ಅದೇ ಸಮಯದಲ್ಲಿ ಮತದಾನದ ಕುರಿತು ಮಕ್ಕಳಲ್ಲಿ ಅದರ ಕುರಿತು ವಿದ್ಯೆಯನ್ನು ನೀಡುವ ಎಂದ ಎಂಬ ಉದ್ದೇಶದಿಂದ ನಾವು ಈ ಸಲ ಎಲೆಕ್ಷನ್ ರೂಪದಲ್ಲಿ ನಾವು ಇಲ್ಲಿ ನಡೆಸಿದ್ದೇವೆ. ಅಲ್ಹಮ್ದುಲಿಲ್ಲಾ, ಅಲ್ಲಾಹನ ಅಪಾರ ಅನುಗ್ರಹದಿಂದ ಈ ಊರಿನ ಕಮ್ ಕಮಿಟಿಯವರ ಸಹಕಾರದಿಂದ ನಮಗೆ ಅತ್ಯುತ್ತಮವಾಗಿ ನಡೆಸಲು ಸಾಧ್ಯವಾಯಿತು. ಇನ್ನು ಮುಂದಕ್ಕೆ ಈ ಊರಿನ ಜಮಾತಿನ ಕಮಿಟಿಯವರ ಪೂರ್ಣ ಸಹಕಾರವನ್ನು ಕೋರುತ್ತಾ ನನ್ನ ಎರಡು ವಾಕ್ಯಕ್ಕೆ ವಿರಾಮ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹ್.